ಚಂದ್ರೋದಯಕ್ಕೆ ಅಂಬುಧಿಯು ಹೆಚ್ಚುವುದಯ್ಯ. ಚಂದ್ರಮನ ಆಗಮನವಾದ ಕಾಲಕ್ಕೆ ಸಮುದ್ರದಲ್ಲಿ ಅಲೆಗಳ ಅಬ್ಬರ ಎತ್ತರ ಮತ್ತು ವಿಸ್ತಾರಕ್ಕೆ ಹಬ್ಬಿಕೊಳ್ಳುತ್ತದೆ. ಅಮಾವಾಸ್ಯೆ ಮತ್ತು ಹುಣ್ಣಿಮೆಯಂದು ಸಮುದ್ರದಲ್ಲಿ ಅಲೆಗಳ ಅಬ್ಬರ, ಅಲೆಗಳ ಏರೆತ್ತರ ಅಧಿಕ, ಭಯಾನಕ, ಘೋರ. ಅಮಾವಾಸ್ಯೆಯಂದು ಕತ್ತಲೆಯ ಕಾರ್ಗತ್ತಲೆಯ ಅಮಾವಾಸ್ಯೆಯಂದು ನಿರ್ಜನ ಸಮುದ್ರ ದಂಡೆಯಲ್ಲಿ ಯಾರೂ ಆ ಭಯಾನಕವಾದ ಸಮುದ್ರವನ್ನು ನೋಡಲು ಹೋಗುವುದಿಲ್ಲ. ಅದೇ ಹುಣ್ಣಿಮೆಯ ಕಾಲದ ಸಮುದ್ರವನ್ನು ಆಹ್ಲಾದಕರ ಅನುಭವ ಪಡೆಯುವುದಕ್ಕಾಗಿ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಜನರು ಅಲ್ಲಿ ಸೇರುತ್ತಾರೆ. ಸಮುದ್ರ ಒಂದೇ, ಅಮಾವಾಸ್ಯೆಯ ಸಮುದ್ರ ಘೋರ ಭಯಾನಕ, ಹುಣ್ಣಿಮೆಯ ಸಮುದ್ರ ಸುಂದರ, ಆನಂದ, ಆಹ್ಲಾದ, ಮನೋಹರ. ಅಂದರೆ ಏನಾಯಿತು? ಕತ್ತಲೆ ಮತ್ತು ಬಿರುಗಾಳಿಯ ಚಂಡಮಾರುತ ಮತ್ತು ಒತ್ತಡಗಳ ಅಬ್ಬರ
ತನ್ನ ಸುತ್ತ ತಾನು ಸುತ್ತಿಕೊಂಡು ಸೂರ್ಯನ ಸುತ್ತ ಪ್ರದಕ್ಷಿಣೆ ಮಾಡುತ್ತಿರುತ್ತದೆ. ಅದೇ ರೀತಿಯಲ್ಲಿ ಚಂದ್ರನೂ ಕೂಡ ಸುತ್ತುವುದರಿಂದ ಆ ಚಂದ್ರನ ಮೇಲ್ಮೈ ಭಾಗದಲ್ಲಿ, ಭೂಮಿಯ ಮೇಲ್ಮೈ ಭಾಗದಲ್ಲಿ ಒಂದು ವೇಗ, ಒಂದು ರಭಸ ಉಂಟಾಗುತ್ತದೆ. ಆ ವೇಗ ಮತ್ತು ಆ ರಭಸ ಉಂಟಾದ ಕಾಲಕ್ಕೆ ಸಮುದ್ರ ಆ ಭಾಗದಲ್ಲಿ ಇದ್ದಾಗ ಸಮುದ್ರದ ಮೇಲೆ ಭೂಮಿಯ ವೇಗದ ಒತ್ತಡ ಅಪ್ಪಳಿಸುತ್ತದೆ. ಈಗ ನಾವು ಬಸ್ಸಿನಲ್ಲಿ ಕುಳಿತಿರುವಾಗ ಬಸ್ಸಿನ ಕಿಟಕಿಯ ಪಕ್ಕ ಕುಳಿತು ಕಿಟಕಿಯ ಗಾಜನ್ನು ತೆರೆದರೆ ಬಸ್ಸು ಚಲಿಸುವಾಗ, ಕಾರು ಚಲಿಸುವಾಗ ಗಾಳಿ ಬಂದು ನಮ್ಮ ಮುಖಕ್ಕೆ ಅಪ್ಪಳಿಸುತ್ತದೆ. ಕಾರಣ, ಕಿಟಕಿಯ ಗಾಜನ್ನು ನಾವು ಮುಚ್ಚುತ್ತೇವೆ. ಅದೇ ರೀತಿಯಾಗಿ ಭೂಮಿಯ ವೇಗದ ಕಾರಣ, ಚಂದ್ರನ ವೇಗದ ಕಾರಣ, ಭೂಮಿ ಮತ್ತು ಚಂದ್ರ ಸಮೀಪ ಬಂದ ಕಾಲಕ್ಕೆ ಯಾವ ಭಾಗದಲ್ಲಿ ಚಂದ್ರನ ಮತ್ತು ಭೂಮಿಯ ಒತ್ತಡವು ಬೀಳುತ್ತದೋ ಅಲ್ಲಿ ಸಮುದ್ರವಿದ್ದರೆ ಸಮುದ್ರ ಮತ್ತು ಒತ್ತಡ, ಗಾಳಿಯ ಒತ್ತಡ ಕಾರಣವಾಗಿ ನೀರಿನ ಅಲೆಗಳು ಎತ್ತರ ಎತ್ತರ ಮತ್ತು ವಿಸ್ತಾರಕ್ಕೆ ಭಯಾನಕವಾಗಿ ಹರಡಿಕೊಳ್ಳುತ್ತವೆ, ಮೇಲೇಳುತ್ತವೆ.
ಅದೇ ರೀತಿಯಲ್ಲಿ ಭೂಮಿಯ ಮೇಲ್ಭಾಗದ ಇತರ ಭಾಗಗಳಿಗೆ ಚಂದ್ರನ ಮತ್ತು ಭೂಮಿಯ ವೇಗದ ಒತ್ತಡಗಳು ಬಿದ್ದಾಗ ಅಲ್ಲಿ ಬಿರುಗಾಳಿ, ಸುಂಟರಗಾಳಿಗಳು, ಚಂಡಮಾರುತಗಳು ಉಂಟಾಗಿ ಮಳೆ, ನೀರು ಜಲಪ್ರಳಯ ಉಂಟಾಗುತ್ತದೆ. ವೇಗ ಕಾರಣವಾಗಿ ಅಲ್ಲಿ ಗಾಳಿಯ ಒತ್ತಡ ಉಂಟಾಗುತ್ತದೆ. ಅಮಾವಾಸ್ಯೆಯಂದು ಯಾಕೆ ಈ ಅಧಿಕ ಒತ್ತಡ ಎಂಬುದಾಗಿ ಹೇಳಿದರೆ, ಯಾವ ಯಾವ ಭಾಗದ ಆ ದಿನಗಳಲ್ಲಿ ವೇಗದ ಒತ್ತಡ ಇರುತ್ತದೆಯೋ ಆಗ ಅಲ್ಲಿ ಅಲೆಗಳ ಅಬ್ಬರ,
ಭೂಮಿಯ ಚಲನೆಯ ವೇಗದ ಕಾರಣ ಯಾವ ಭಾಗದಲ್ಲಿ ವೇಗದ ಒತ್ತಡ ಬೀಳುತ್ತದೆಯೋ ಆಗ ವಿಶೇಷವಾದ ಒತ್ತಡದ ಪರಿಣಾಮಗಳು ಆ ಭಾಗದಲ್ಲಿ ಉಂಟಾಗುವುದನ್ನು ಈಗ ಗಮನಿಸಿದೆವು. ಅಂದರೆ ಭೂಮಿಯ ತಿರುಗುವಿಕೆ ಮತ್ತು ವೇಗ ಕಾರಣವಾಗಿ ಭೂಪ್ರದೇಶದ ಯಾವ ಭಾಗದಲ್ಲಿ ಅಧಿಕ ಒತ್ತಡವಿರುವುದೋ ಆ ಭಾಗದಲ್ಲಿ ಹೆಚ್ಚು ಪರಿಣಾಮಗಳು, ಚಂಡಮಾರುತಗಳು, ಬಿರುಗಾಳಿಗಳು ಉಂಟಾಗುವ ಕಾರಣ ಭೂಮಿಯ ಮೇಲ್ಮೈ ಭಾಗದಲ್ಲಿ ಅನೇಕ ಅನಾಹುತಗಳು ಸಂಭವಿಸುತ್ತವೆ. ಹಾವಿನ ಮಳೆ ಸುರಿದದ್ದು, ಮೀನಿನ ಮಳೆ ಸುರಿದದ್ದನ್ನು ನಾವು ವಾರ್ತೆಯಾಗಿ, ಸುದ್ದಿಯಾಗಿ ಕೇಳಿದ್ದೇವೆ, ಓದಿದ್ದೇವೆ. ಮೀನಿನ ಮಳೆ, ಹಾವಿನ ಮಳೆ ಎಲ್ಲಿಂದ ಬಂತು ಎಂಬುದಾಗಿ ಹೇಳಿದರೆ, ಭೂಮಿ ಮತ್ತು ಚಂದ್ರನ ಒತ್ತಡವು ಎಲ್ಲಿ ನೀರು, ಮೀನುಗಳು, ಹಾವುಗಳು ಇರುವೆಯೋ ಆ ಸ್ಥಳದ ಮೇಲೆ ವೇಗದ ಒತ್ತಡ ಬಿದ್ದಾಗ ಆ ಭಾಗದಲ್ಲಿದ್ದ ನೀರು, ಮೀನು, ಹಾವು ಇವೆಲ್ಲವೂ ವೇಗದ ಕಾರಣಕ್ಕೆ ಆಕಾಶಕ್ಕೆ ಚಿಮ್ಮಿ ಅಲ್ಲಿಂದ ಭೂಮಿಯ ಗುರುತ್ವಾಕರ್ಷಣ ಕಾರಣವಾಗಿ ಅವು ಎಲ್ಲೆಲ್ಲೋ ಹೋಗಿ ಬೀಳುತ್ತವೆ. ಅದೇ ಹಾವಿನ ಮಳೆ, ಮೀನಿನ ಮಳೆ. ಈ ಎಲ್ಲರ ರೀತಿಯ ಶೋಧನೆಯಿಂದ ನಮಗೆ ತಿಳಿದು ಬಂದದ್ದೇನು? ಭೂಮಿಯ ಸುತ್ತುವಿಕೆ ಮತ್ತು ವೇಗದ ಕಾರಣ ಭೂಪ್ರದೇಶದಲ್ಲಿ ಅನೇಕ ಒತ್ತಡದ ಪರಿಣಾಮಗಳು ಉಂಟಾಗುತ್ತವೆ. ಈ ಕಾರಣವಾಗಿ ಭೂಪ್ರದೇಶದಲ್ಲಿ ವಾಸಿಸುವ ಮನುಷ್ಯ, ಜೀವ, ಚರ ಅಚರದ ಮೇಲೆ ಈ ವೇಗದ ಪರಿಣಾಮ ಬೀಳುತ್ತದೆ. ವಿಶೇಷವಾಗಿ ಅಮಾವಾಸ್ಯೆಯಂದು ಎಲ್ಲಿ ಆ ದಿನ ಭೂಮಿಯ ಮೇಲೆ ಆ ಒತ್ತಡ ಬೀಳುವುದೋ ಅಲ್ಲಿ ಕೆಟ್ಟ ಪರಿಣಾಮಗಳು ಉಂಟಾಗುತ್ತವೆ. ಅಮಾವಾಸ್ಯೆ ಎಂಬುದಾಗಿ ಹೇಳಿದರೆ ಆ ಆ ಭೂಪ್ರದೇಶಕ್ಕೆ ಹೆಚ್ಚು ಒತ್ತಡ ಭೂಮಿಯ ತಿರುಗುವಿಕೆಯ ಕಾರಣ ಉಂಟಾಗುತ್ತದೆ. ಆದ ಕಾರಣ ಅಮಾವಾಸ್ಯೆಯಂದು ಹುಣ್ಣಿಮೆಯಂದು ಸಮುದ್ರ ಉಕ್ಕೇರುತ್ತದೆ. ಅಮಾವಾಸ್ಯೆಯಂದು ಕತ್ತಲು ಇರುವ ಕಾರಣ ಕತ್ತಲೆ ಮತ್ತು ಚಂಡಮಾರುತ ಇನ್ನಷ್ಟು ಭಯವನ್ನು ಮನುಷ್ಯನ ಮೇಲೆ, ಭೂಪ್ರದೇಶದ ಮೇಲೆ ಉಂಟಾಗುತ್ತದೆ. ಅದೇ ಬೆಳದಿಂಗಳು ಬೆಳಕು ಇರುವ ಕಾರಣ ನಮಗೆ ಬೆಳದಿಂಗಳು ಆಹ್ಲಾದವನ್ನು, ಸುಂದರವಾದ ಶಾಂತ ಗಾಳಿ ಬೀಸುವುದರಿಂದ ನಮಗೆ ಆಹ್ಲಾದ, ಹಿತಕರ, ಸುಖ, ಮನೋಲ್ಲಾಸವನ್ನು ಉಂಟು ಮಾಡುತ್ತದೆ. ಮನುಷ್ಯ ಭಾವನಾಜೀವಿ. ಈ ಭಾವನೆ ಪ್ರದೇಶಗಳ ಅನುಸಾರವಾಗಿ, ಒತ್ತಡಗಳ ಅನುಸಾರವಾಗಿ ಭಾವನೆಗಳು ಬದಲಾಗುತ್ತವೆ. ನಮ್ಮ ಭಾವನೆಗಳು ಸ್ವತಂತ್ರವಲ್ಲ. ಸುಖ, ಸಂತೋಷ, ಆನಂದ, ನೋವು, ನಲಿವು, ದುಃಖ, ಕಣ್ಣೀರು ಇವೆಲ್ಲವೂ ಭೂಪ್ರದೇಶದ ಒತ್ತಡದ ಪರಿಣಾಮವಾಗಿ ಮನುಷ್ಯನ ಭಾವನೆಗಳ ಮೇಲೆ ಉಂಟಾಗುತ್ತದೆ. ಆದ ಕಾರಣ ಬೆಳದಿಂಗಳಿನಂದು ಸಮುದ್ರವನ್ನು ನೋಡಿದಾಗ ಉಲ್ಲಾಸವು, ಅಮಾವಾಸ್ಯೆಯಂದು ಸಮುದ್ರವನ್ನು ನೋಡಿದಾಗ ಭಯಾನಕವೂ ಆಗಲು ಇದೇ ಕಾರಣ. ಸಮುದ್ರ ಒಂದೇ, ಬೆಳದಿಂಗಳ ಸಮುದ್ರ ಆಹ್ಲಾದ ಉಲ್ಲಾಸವನ್ನು ಉಂಟು ಮಾಡಿದರೆ ಅಮಾವಾಸ್ಯೆಯ ಸಮುದ್ರ ಭಯ, ನೋವು, ಭಯಾನಕ ಇಂತಹ ಭಾವನೆಗಳನ್ನು, ಘೋರ ಭಾವನೆಗಳನ್ನು ನಮ್ಮ ಭಾವನೆಗಳ ಮೇಲೆ ಉಂಟು ಮಾಡುತ್ತದೆ. ಇದರಿಂದ ತಿಳಿದು ಬಂದುದೇನೆಂದರೆ ಮನುಷ್ಯನ ಭಾವನೆಗಳು ಸ್ವತಂತ್ರವಲ್ಲ. ಪ್ರದೇಶಕ್ಕೆ ಅನುಸಾರವಾಗಿ ನಮ್ಮ ಭಾವನೆಗಳು ಬದಲಾಗುತ್ತಾ ಹೋಗುತ್ತವೆ. ಆ ಭೂಪ್ರದೇಶದ ಪರಿಸರದ ಭಾವ ಕಾರಣವಾಗಿ ನಮ್ಮಲ್ಲಿ ವಿಧ ವಿಧ ಭಾವನೆಗಳು ಉಂಟಾಗುತ್ತವೆ. ಹೀಗೆ ಭಾವನೆಗಳು ಚಲನಶೀಲವಾಗಿರುವುದರಿಂದ, ಭಾವನೆಗಳು ಭೂಪ್ರದೇಶ ಕಾರಣವಾಗಿ ನಮ್ಮಲ್ಲಿ ಬದಲಾವಣೆ ಪಡೆಯುವ ಕಾರಣ ಮನುಷ್ಯ ಭಾವನಾಜೀವಿಯಾಗಿದ್ದಾನೆ. ಅಮಾವಾಸ್ಯೆಯ ಕತ್ತಲು ನಮಗೆ ಯಾಕೆ ಘೋರ ಭಯ ಭಾವನೆಗಳನ್ನು ಉಂಟು ಮಾಡುತ್ತದೆ ಎಂಬುದಾಗಿ ಹೇಳಿದರೆ, ಗಾಢಾಂಧಕಾರ, ಕತ್ತಲು, ಅಗೋಚರ, ನಿಗೂಢ, ರಹಸ್ಯ, ಕುತೂಹಲ, ವಿಧ ವಿಧ ಭಾವನೆಗಳನ್ನು ನಮ್ಮ ಭಾವನೆಗಳ ಮೇಲೆ, ಮನಸ್ಸಿನ ಮೇಲೆ ಉಂಟು ಮಾಡುವುದರಿಂದ ನಮ್ಮ ಭಾವನೆಗಳು ಭಯಕ್ಕೆ ಉಂಟಾಗುತ್ತವೆ.
ಈ ವಿದ್ಯಮಾನ ಮನುಷ್ಯನು ಪಂಚಮಹಾಭೂತಗಳಿಂದ ಸೃಷ್ಟಿಯಾಗಿರುವುದರಿಂದ ಈ ಮನುಷ್ಯನ ಮೇಲೆ ಭೂಮಿ ಚಂದ್ರನ ಒತ್ತಡ ಮತ್ತು ಶಕ್ತಿ ಪರಿಣಾಮವನ್ನು ಬೀರುವುದರಿಂದ ನಾವು ಭಯ, ಸುಖ ಈ ಮನೋಭಾವನೆಗಳಿಗೆ ಒಳಗಾಗುತ್ತೇವೆ. ನಿಗೂಢ ರಹಸ್ಯ ಭಯ ಕಾರಣವಾಗಿ ನಾವು ಅಮಾವಾಸ್ಯೆಯಂದು ಭಯಭೀತರಾಗಿ ಪೂಜೆ, ಭಕ್ತಿ, ಶಾಂತಿ, ಸಮಾಧಾನ ಇವುಗಳನ್ನು ಪಡೆದುಕೊಳ್ಳಲು ಧ್ಯಾನದ, ಪೂಜೆಯ, ಭಕ್ತಿಯ ಮೊರೆ ಹೋಗುತ್ತೇವೆ. ಇದೊಂದೇ ಮನುಷ್ಯನಿಗೆ ಇರುವ ಆಸರೆ. ಆದ ಕಾರಣ ನಾವು ಧ್ಯಾನವನ್ನು ಅಮಾವಾಸ್ಯೆ ಇರಲಿ, ಹುಣ್ಣಿಮೆ ಇರಲಿ, ಎಲ್ಲ ಕಾಲದಲ್ಲಿಯೂ ಆಚರಣೆ ಮಾಡಬೇಕು. ಧ್ಯಾನ ಎಂಬುದಾಗಿ ಹೇಳಿದರೆ ಏನು? ಏಕಾಂತ ಸ್ಥಳದಲ್ಲಿ ಪೂಜಾ ಮನೆ ಇರಬಹುದು, ವಾಸದ ಕೋಣೆ ಇರಬಹುದು, ಏಕಾಂತ ನಿಶ್ಶಬ್ದ ಇದ್ದಲ್ಲಿ ನಾವು ಧ್ಯಾನಕ್ಕೆ ಒಬ್ಬರೇ ಅಥವಾ ಇಡೀ ಕುಟುಂಬದ ಸದಸ್ಯರು ಅಥವಾ ಸಾಮೂಹಿಕವಾಗಿ ಎಲ್ಲರೂ ಒಟ್ಟಿಗೆ ಕುಳಿತು ಧ್ಯಾನವನ್ನು ಮಾಡಬಹುದು. ಧ್ಯಾನ ಯಾವಾಗಲೂ ಕಣ್ಣು ಮುಚ್ಚಿದ ಸ್ಥಿತಿಯಲ್ಲಿ ಇರುತ್ತದೆ. ಮನೆ ಆಶ್ರಮದ ಒಳಕೋಣೆಗಳಾದರೆ ಅಲ್ಲಿ ಕಣ್ಣು ಮುಚ್ಚಿದ ಧ್ಯಾನವು, ಬಹಿರ್ಜಗತ್ತಿನಲ್ಲಿ ಬೆಟ್ಟ, ಗುಡ್ಡ, ಕಾಡು, ಹೊಳೆ, ನದಿ ಪ್ರಾಂತ, ಪರ್ವತವಾದರೆ ಕಣ್ಣು ತೆರೆದ ಧ್ಯಾನ ಮಾಡುವುದು ಸೂಕ್ತ. ಒಳಕೋಣೆಗಳಲ್ಲಿ, ಗುಹೆಗಳಲ್ಲಿ, ಕಟ್ಟಡದ ಒಳಭಾಗದಲ್ಲಿ ಕಣ್ಣು ಮುಚ್ಚಿ ಧ್ಯಾನ ಮಾಡುವುದು ಸೂಕ್ತವಾಗಿದೆ. ಕಣ್ಣು ಮುಚ್ಚಿಕೊಂಡಾಗ ನಾವು ಒಂದು ಕೋಣೆಯಲ್ಲಿ ಇದ್ದರೂ ನಾವು ಬಹಿರ್ಜಗತ್ತಿಗೆ, ಬಯಲಿಗೆ ನಮ್ಮ ಧ್ಯಾನ ವಿಸ್ತರಿಸಿಕೊಳ್ಳುತ್ತದೆ. ಕಣ್ಣು ತೆರೆದಾಗ ಇಡೀ ಕೋಣೆಯ ಆವರಣ ನಮ್ಮ ಕಣ್ಣು ಮುಂದೆ ಬಂದರೆ, ಕಣ್ಣು ಮುಚ್ಚಿದಾಗ ಈ ಒಳ ಆವರಣದಿಂದ ಹೊರ ಜಗತ್ತಿಗೆ ನಮ್ಮ ಮನಸ್ಸು ಜಿಗಿಯುತ್ತದೆ. ಹೀಗೆ ಕಣ್ಣು ಮುಚ್ಚಿ ಧ್ಯಾನ ಮಾಡುವುದು ಅತ್ಯಂತ ಶ್ರೇಷ್ಠ ಮತ್ತು ಸೂಕ್ತ. ಧ್ಯಾನ ಮಾಡುವ ಪರಿಯನ್ನು ಈಗ ತಿಳಿಸಿಕೊಡುತ್ತೇವೆ. ಸುಖವಾದ ರೀತಿಯಲ್ಲಿ ಕುಳಿತುಕೊಳ್ಳುವುದು. ನಿಮಗೆ ಹೇಗೆ ಹಿತವೋ ಹಾಗೆ ಕುಳಿತುಕೊಳ್ಳಿ. ಕುರ್ಚಿ, ಮಂಚ, ನೆಲ ಯಾವುದೇ ಇರಬಹುದು. ಕಣ್ಣು ಮುಚ್ಚಿ ನಿಧಾನವಾಗಿ ಗಾಳಿಯನ್ನು ಒಳಗೆ ತೆಗೆದುಕೊಳ್ಳಿ, ನಿಧಾನವಾಗಿ ಗಾಳಿಯನ್ನು ಹೊರಗೆ ಬಿಡಿ. ಸಮಾಧಾನವಾದ ಮನಸ್ಸು ಈ ರೀತಿಯ ಅಭ್ಯಾಸದಿಂದ ಉಂಟಾಗುತ್ತದೆ. ಯಾವಾಗ ಸಮಾಧಾನ ಮನಸ್ಸು ಶ್ರೇಷ್ಠ ಹಿತವಾದ ಭಾವನೆಗಳು ನಮ್ಮಲ್ಲಿ ಉಂಟಾಗುತ್ತವೆ. ಸಮಾಧಾನದ ಮನಸ್ಸು ಧ್ಯಾನದಿಂದಲೂ, ಮುಂದುವರಿಕೆಯ ಧ್ಯಾನ ಮತ್ತು ಸರಳ ನಿಧಾನ ಶಾಂತ ಉಸಿರಾಟದಿಂದ ಆಹ್ಲಾದ, ಆರೋಗ್ಯ, ಆನಂದ, ಸಮಾಧಾನ ಭಾವನೆಗಳು ನಮ್ಮಲ್ಲಿ ಉಂಟಾಗುತ್ತವೆ. ಇಂತಹ ಧ್ಯಾನವನ್ನು ಮತ್ತೆ ಮತ್ತೆ ಮಾಡುವುದರಿಂದ ಉತ್ತಮವಾದ ಆರೋಗ್ಯವು, ಉಲ್ಲಾಸಕರವಾದ ಭಾವನೆಯು, ಈ ಕಾರಣವಾಗಿ ಶಾಂತಿ ಸಮಾಧಾನ ನಮ್ಮ ದೇಹ ಮನ ಇಂದ್ರಿಯಗಳಲ್ಲಿ ಅಧಿಕ ಅಧಿಕ ಉಂಟಾಗುವುದರಿಂದ ಅಧಿಕವಾದ ಶ್ರೇಷ್ಠವಾದ ಆರೋಗ್ಯವು ನಮಗೆ ದೊರೆಯುತ್ತದೆ. ಅಲ್ಲದೆ ಶಕ್ತಿ ಸಂಚಯವಾಗಿ ಉತ್ಸಾಹ, ಚೈತನ್ಯ, ಉಲ್ಲಾಸ ಅಧಿಕಗೊಂಡು ನಾವು ನಮ್ಮ ಜೀವನದಲ್ಲಿ ಅಧಿಕ ಅಧಿಕ ಉತ್ಸಾಹದಿಂದ ಶ್ರೇಯಸ್ಸು ಹೊಂದುತ್ತೇವೆ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.